Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳ ರಾಶಿ ಇರುವಂಥದ್ದು. ನೀವೇನಾದರೂ ಅತಿ ಕಡಿಮೆ ಬೆಲೆಯಲ್ಲಿ ಡೆಲ್ ಬ್ರ್ಯಾಂಡಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ, ಒಳ್ಳೆ ಕ್ವಾಲಿಟಿ, ಡ್ಯೂರಾಬಿಲಿಟಿ ಮತ್ತು ಕಾರ್ಪೊರೇಟ್ ಸೀರೀಸ್ ನೋಡ್ತಾ ಇದ್ದೀರಾ ಅಂತಂದರೆ, ಈ ಒಂದು ಲ್ಯಾಟಿಟ್ಯೂಡ್ ಸೀರೀಸ್ ನಿಮಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಚಾಯ್ಸ್ ಅಂತಲೇ ಹೇಳ್ಬೋದು. ಹೌದು, ಇವತ್ತು ನಾವು I five fifth generation ಮತ್ತು I five ten generation ಲ್ಯಾಪ್ಟಾಪ್ಗಳನ್ನು ಕವರ್ ಮಾಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಎಡಿಷನ್ ನಿಮಗೆ ದುತಿ ಇನ್ಫೋಟೆಕ್ ದಾವಣಗೆರೆಯಲ್ಲಿ ಸಿಗ್ತಾ ಇರುವಂಥದ್ದು. ಕರ್ನಾಟಕದಲ್ಲೇ ಅತಿ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ಗಳು ನಿಮಗೆ ಸಿಗ್ತಾ ಇದೆ. ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಹಿಡಿದು ಈ ಒಂದು ಲ್ಯಾಪ್ಟಾಪ್ಗಳಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಹೌದು, ನಿಮಗೆ ಡೆಲ್ ಲ್ಯಾಟಿಟ್ಯೂಡ್ ಸೀರೀಸ್ ಸಿಗ್ತಾ ಇದೆ, ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇರುವಂಥದ್ದು. ಹಾಗಾದರೆ ಬನ್ನಿ, ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೀವೇನಾದರೂ ಒಂದು ಒಳ್ಳೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಒಂದು ಒಳ್ಳೆ ಕ್ವಾಲಿಟಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಮತ್ತೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ, ಅದು ಹತ್ತು ಸಾವಿರ ರೂಪಾಯಿ ಒಳಗಡೆ ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಡ್ಯೂರಾಬಿಲಿಟಿ ಬರ್ತಕ್ಕಂಥ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಅದು ಡೆಲ್ ಬ್ರ್ಯಾಂಡಲ್ಲಿ ಲ್ಯಾಟಿಟ್ಯೂಡ್ ಸೀರೀಸಲ್ಲಿ ನೋಡ್ತಾ ಇದ್ದೀರಾ ಅಂತಂದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇದ್ದೀರಾ, Dell Latitude E five four five zero laptop ನಿಮಗೆ I five fifth generation ಒಂದಿಗೆ ಬರ್ತಾ ಇದೆ. ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಅದೇ ಪ್ರಕಾರವಾಗಿ ಇನ್ನೊಂದು Dell Latitude three four five zero model i five ten generation ಒಂದಿಗೆ ಹದಿನಾರು ಜಿ ಬಿ ರ್ಯಾಮ್ ಮತ್ತು ಇನ್ನೂರ ಐವತ್ತಾರು ಜಿ ಬಿ ಎಸ್ ಎಸ್ ಡಿ ಬರ್ತಾ ಇದೆ. ಕೇವಲ ನಿಮಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಬಜೆಟಲ್ಲಿ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಸಿಗಲ್ಲ ಅಂತ ಹೇಳ್ಬೋದು. ಒಳ್ಳೆಯ ಬಿಲ್ಡ್ ಕ್ವಾಲಿಟಿ, ಡ್ಯೂರಾಬಿಲಿಟಿ ಮತ್ತು ಬ್ರ್ಯಾಂಡ್ ನ್ಯೂ ಕಂಡೀಷನ್ ನಿಮಗೆ ಲ್ಯಾಪ್ಟಾಪ್ಗಳು ದಾವಣಗೆರೆ ದುತಿ ಇನ್ಫೋಟೆಕಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ತುಂಬ ಲಿಮಿಟೆಡ್ ಲ್ಯಾಪ್ಟಾಪ್ಗಳು ನಮ್ಮ ಹತ್ರ ಇರುವಂಥದ್ದು, ಕೇವಲ ಐವತ್ತು ಯೂನಿಟ್ಸ್ ಮಾತ್ರ ಅವೈಲೇಬಲ್ ಇದೆ. ಹಾಗಾಗಿ ಅತಿ ಕಡಿಮೆ ಬೆಲೆಗೆ ನೀವೇನಾದರೂ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಹಾಗಾದ್ರೆ ಈ ಲ್ಯಾಪ್ಟಾಪ್ಗಳಲ್ಲಿ ಏನೆಲ್ಲ ಒಂದು ಕೆಲಸಗಳನ್ನ ನೀವು ಮಾಡ್ಬೋದು ಅಂತ ನೋಡೋದಾದ್ರೆ, ಎಲ್ಲ ಒಂದು ಕೆಲಸಗಳಾಗ್ತಕ್ಕಂಥ ಲ್ಯಾಪ್ಟಾಪ್ ಇದು. ಇನ್ ಕೇಸ್ ನೀವೇನಾದರೂ day to day usage, multi tasking, M S Office ಕೆಲಸಗಳಿಗೆ, ಎಕ್ಸೆಲ್ ಕೆಲಸಗಳಿಗೆ, ಕೋಡಿಂಗ್ ಮಾಡೋಕ್ಕೆ, ಬಿಲ್ಲಿಂಗ್ ಮಾಡೋಕ್ಕೆ, ನಿಮ್ಮದು ಗ್ರಾಮನ್ ಸೆಂಟರ್ ಇತ್ತು ಅಂದರೆ, ಸಿ ಎಸ್ ಸಿ ಸೆಂಟರ್ ಇತ್ತು ಅಂದರೆ, ಆನ್ಲೈನ್ ಸೆಂಟರ್ ಇತ್ತು ಅಂದರೆ, ಆಮೇಲೆ ಜೆರಾಕ್ಸ್ ಸೆಂಟರ್ಗಳಿಗೆ, ಎಲ್ಲ ಒಂದು ಕೆಲಸಗಳಿಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಲ್ಯಾಪ್ಟಾಪ್ಗಳು ನಿಮ್ಮ ಮುಂದೆ ಇರುವಂಥದ್ದು. ಸೊ ಮೊದಲನೇದಾಗಿ ನಾವು Dell Latitude E five four five zero model ಬಗ್ಗೆ ಮಾತಾಡೋದಾದರೆ, ನೋಡ್ತಾ ಇದ್ರೆ ಕಂಪ್ಲೀಟ್ ಒಂದು ಕಾರ್ಪೊರೇಟ್ ಸೀರೀಸ್ನೊಂದಿಗೆ ಫೋರ್ಟೀನ್ ಇಂಚ್ ಸೆಗ್ಮೆಂಟಲ್ಲಿ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇದ್ರ ಕಾನ್ಫಿಗರೇಷನ್ ಬಂದ್ಬಿಟ್ಟು I five fifth generation ಬರ್ತಾ ಇದೆ, ಎಂಟು ಜಿ ಬಿ ರ್ಯಾಮ್ ಇದೆ ಮತ್ತು ಐದುನೂರು ಜಿ ಬಿ ಹಾರ್ಡ್ ಡ್ರೈವ್ ಇದೆ. ಇನ್ ಕೇಸ್ ನಿಮಗೆ ಹಾರ್ಡ್ ಡ್ರೈವ್ ಬೇಡ ಅಂತಂದರೆ ಎಸ್ ಎಸ್ ಡಿ ಸಹಿತ ನೀವು ಆರಾಮಾಗಿ ರಿಪ್ಲೇಸ್ ಸಹಿತ ಮಾಡ್ಕೋಬೋದು. ಫೋರ್ಟೀನ್ ಇಂಚಸ್ ಸ್ಕ್ರೀನ್ ಒಂದಿಗೆ ಒಂದು ಲ್ಯಾಪ್ಟಾಪ್ ಬರ್ತಾ ಇರೋದ್ರಿಂದ ನಿಮಗೆ ಕ್ಯಾರಿ ಮಾಡೋಕ್ಕೆ, ಡೇ ಟು ಡೇ ಯೂಸೇಜ್ಗೆ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಎಲ್ಲ ಕೆಲಸಗಳಿಗೆ, ಬೇಸಿಕ್ ವರ್ಕ್ ಕೆಲಸಗಳಿಗೆ ಇದು ಆರಾಮಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಬೆಲೆ ಬಂದ್ಬಿಟ್ಟು ಕೇವಲ ನಿಮಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇರುವಂಥದ್ದು. ಒಂದು ತಿಂಗಳ ಕಾಲ ಟೆಸ್ಟಿಂಗ್ ವಾರಂಟಿ ಸಹಿತ ನಿಮಗೆ ಸಿಗ್ತಾ ಇದೆ. ಈ ಲ್ಯಾಪ್ಟಾಪ್ನ ಜೊತೆಗೆ ನೋಡ್ತಾ ಇದ್ರೆ ಒಂದು ಒರಿಜಿನಲ್ ಡೆಲ್ ಅಡಾಪ್ಟರ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇರುವಂಥದ್ದು. ಹತ್ತು ಸಾವಿರ ಬಜೆಟ್ನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಲ್ಯಾಪ್ಟಾಪ್ ಅಂತ ಹೇಳ್ಬೋದು. ಸೊ ಈ ಲ್ಯಾಪ್ಟಾಪ್ನ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ನಿಮ್ಮ ಒಂದು ಎಡಗಡೆ ಭಾಗದಲ್ಲಿ ಒಂದು ಹೆಡ್ಫೋನ್ ಹಾಕೊಳ್ಳೋಕ್ಕೆ ಜಾಗ ಕೊಟ್ಟರೆ, ರೈಟ್ ಸೈಡ್ನಲ್ಲಿ ಒಂದು ಯು ಎಸ್ ಬಿ ಆಪ್ಷನ್ ಕೊಟ್ಟಿದ್ದಾರೆ ಮತ್ತು ಎಸ್ ಡಿ ಕಾರ್ಡ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ಕಾರ್ಪೊರೇಟ್ ಸೀರೀಸ್ ಆಗಿರೋದ್ರಿಂದ ಎಲ್ಲ ಒಂದು ಬಟನ್ಸ್ ಹಿಂದ್ಗಡೆ ಭಾಗದಲ್ಲಿ ಕೊಟ್ಟಿರುವಂಥದ್ದು. ನೋಡ್ತಾ ಇದ್ರೆ ಲ್ಯಾನ್ ಪೋರ್ಟ್ ಇದೆ, ಮತ್ತು ಒಂದು ಯು ಎಸ್ ಬಿ ಪೋರ್ಟ್ ಇದೆ, ಮತ್ತು ಒಂದು H D M I port ಇದೆ, ಮತ್ತೊಂದು ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ನೋಡ್ತಾ ಇದ್ರೆ ಒಂದು ಚಾರ್ಜ್ ಮಾಡೋಕ್ಕೆ ಆಪ್ಷನ್ ಸಹಿತ ಅಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಈ ಲ್ಯಾಪ್ಟಾಪ್ನಲ್ಲಿ ವೆಬ್ ಕ್ಯಾಮ್ನ ಕಂಪ್ನಿ ಕಡೆಯಿಂದ ಡಿಸೇಬಲ್ ಮಾಡಿರುವಂಥದ್ದು. ಇನ್ ಕೇಸ್ ನಿಮಗೆ ವೆಬ್ ಕ್ಯಾಮ್ ಅವಶ್ಯಕತೆ ಇತ್ತು ಅಂದರೆ ನೀವು ಆರಾಮಾಗಿ ಹಿಂದ್ಗಡೆ ಇರ್ತಕ್ಕಂಥ ಯು ಎಸ್ ಬಿ ಕನೆಕ್ಟ್ ಮಾಡ್ಕೊಂಡು ಎಕ್ಸ್ಟರ್ನಲ್ ವೆಬ್ ಕ್ಯಾಮ್ನ ಇದರಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಹೌದು, ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸನ್ನು ಪ್ಲೇಸ್ ಮಾಡ್ಬೋದು. ಇಲ್ಲಾಂದ್ರೆ ನೇರವಾಗಿ ದುತಿ ಇನ್ಫೋಟೆಕ್ ದಾವಣಗೆರೆ ಆಫೀಸ್ಗೆ ನೀವು ವಿಸಿಟ್ ಮಾಡಿ, ಟಚ್ ಅಂಡ್ ಫೀಲ್ ಮಾಡಿ, ಚೆಕ್ ಮಾಡ್ಕೊಂಡು ಆರಾಮಾಗಿ ತೊಗೊಂಡು ಹೋಗ್ಬೋದು. In case E M I option ಬೇಕಾಗಿತ್ತು ಅಂತಂದರೆ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಪರ್ಚೇಸ್ ಮಾಡ್ಬೋದು. My P C maker dot com ಅಂತ ನಮ್ಮ ವೆಬ್ಸೈಟ್ ಇದೆ. ವೆಬ್ಸೈಟ್ ಹೋಗ್ಬಿಟ್ಟು ನಿಮಗೆ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ಸ್ ಸಹಿತ ಇರುವಂಥದ್ದು. ಬಟ್ ಅಲ್ಲಿ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಇರುತ್ತೆ. ಅದಕ್ಕೋಸ್ಕರ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ ನಿಮಗೆ ನಿಮ್ಮದು ಇದೇ ಪ್ರೈಸ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮಾಡೆಲ್ ಬಗ್ಗೆ ಹೇಳೋದಾದ್ರೆ I five ten generation ಸಿಗ್ತಾ ಇದೆ, Dell Latitude three four one zero model. So ಈ ಲ್ಯಾಪ್ಟಾಪ್ ನೋಡಿದ ತಕ್ಷಣ ನಿಮಗೆ ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ಬರಲ್ಲ ನಿಮಗೆ. ಅಷ್ಟು ನೀಟಾಗಿರ್ತಕ್ಕಂಥ ಗುಡ್ ಕಂಡೀಷನ್ ಅಂತ ಸಿಗ್ತಾ ಇದೆ. ಒಂದು ಹೊಸ ಲ್ಯಾಪ್ಟಾಪ್ನ ಫೀಲ್ ಖಂಡಿತವಾಗ್ಲೂ ನಮ್ಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ಈ ಲ್ಯಾಪ್ಟಾಪ್ನ ಕಾನ್ಫಿಗರೇಷನ್ ಬಂದ್ಬಿಟ್ಟು I five ten generation ಇದೆ, ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಕೊಟ್ಟಿದ್ದಾರೆ, two fifty six G B S S D ಕೊಟ್ಟಿರುವಂಥದ್ದು. ಆಮೇಲೆ ಎಂಟು ಜಿ ಬಿ ಇಂಟಿಗ್ರೇಟೆಡ್ ಗ್ರಾಫಿಕ್ಸ್ ಇರೋದ್ರಿಂದ ನಿಮಗೆ ಎಲ್ಲ ಕೆಲಸಗಳಿಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ, ಡಿಪ್ಲೊಮಾ ಮಾಡ್ತಾ ಇದ್ದೀರಾ ಅಂತಂದರೆ, ಬಿ ಸಿ ಎ ಓದ್ತಾ ಇದ್ದೀರಾ ಅಂತಂದರೆ, ಬಿ ಎಸ್ ಸಿ ಮಾಡ್ತಾ ಇದ್ದೀರಾ ಅಂತಂದರೆ, ಕೋಡಿಂಗ್ ಮಾಡೋಕ್ಕೆ ಒಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ವಿಂಡೋಸ್ ಲೆವೆನ್ ಸಹಿತ ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಟ್ರೇಡಿಂಗ್ ಮಾಡ್ತೀರಾ ಅಂದರೆ ಇದು ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಎಲ್ಲ ಒಂದು ಕಮರ್ಷಿಯಲ್ ಪರ್ಪಸ್ಗೆ, ಸೊ ಗ್ರಾಮ ಇತ್ತು ಅಂತಂದರೆ ಅಥವಾ ಸಿ ಎಸ್ ಸಿ ಕೇಂದ್ರಗಳಿತ್ತು ಅಂತಂದರೆ, ನಿಮ್ಮ ಜೆರಾಕ್ಸ್ ಸೆಂಟರ್ಗೆ, ಆಮೇಲೆ ಆಫೀಸ್ ಬಿಲ್ಲಿಂಗ್ ತೆಗೆಯೋಕ್ಕೆ, ಆಮೇಲೆ ಎಮ್ ಎಸ್ ಆಫೀಸ್ ಎಕ್ಸೆಲ್ ವರ್ಕ್ಗಳಿಗೆ ಎಲ್ಲದಕ್ಕೂ ಇದು ಸೂಪರಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಈ ಲ್ಯಾಪ್ಟಾಪ್ ನಮಗೆ ಒಂದು ಫೋರ್ಟೀನ್ ಇಂಚಸ್ ಸೆಗ್ಮೆಂಟಲ್ಲಿ ಸಿಗ್ತಾ ಇರುವಂಥದ್ದು. ಆಮೇಲೆ ನೋಡ್ತಾ ಇದ್ರೆ ಒಂದು ಪೋರ್ಟ್ಸ್ ಬಗ್ಗೆ ಹೇಳೋದಾದ್ರೆ ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ, ಆಮೇಲೆ ಎಚ್ ಡಿ ಎಮ್ ಆಪ್ಷನ್ ಕೊಟ್ಟಿರುವಂಥದ್ದು, ಯು ಎಸ್ ಬಿ ಪೋರ್ಟ್ನ ಕೊಟ್ಟಿದ್ದಾರೆ ಮತ್ತು ಟೈಪ್ ಸಿ ಪೋರ್ಟ್ ಇರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಲ್ಯಾನ್ ಕೇಬಲ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ, ಎರಡು ಯು ಎಸ್ ಬಿ ಪೋರ್ಟ್ ಇರುವಂಥದ್ದು. ಆಮೇಲೆ ಹೆಡ್ಫೋನ್ ಜಾಕ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಲ್ಯಾಪ್ಟಾಪ್ ಬರ್ತಾ ಇದೆ. ಈ ಲ್ಯಾಪ್ಟಾಪ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಸಿಗ್ತಾ ಇದೆ. ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಸಹಿತ ಇದ್ರ ಜೊತೆ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಈ ಲ್ಯಾಪ್ಟಾಪ್ ನೀವೇನಾದರೂ ಮಾರ್ಕೆಟಲ್ಲಿ ತಗೊಳಕ್ ಹೋಗ್ತೀರಾ ಅಂತಂದ್ರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ದಾವಣಗೆರೆ ದುತಿ ಇನ್ಫೋಟೆಕ್ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಸೊ ಇನ್ನೇನಾದ್ರು ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಡ್ಯೂರಾಬಿಲಿಟಿ ಬರ್ತಕ್ಕಂಥ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಸೊ ಒಂದು ಎರಡು ಲ್ಯಾಪ್ಟಾಪ್ಗಳು ನಿಮಗೆ ಅತ್ಯುತ್ತಮವಾದ ಒಂದು ಆಯ್ಕೆ ಅಂತ ಹೇಳ್ಬೋದು. ಸೊ ಹೇಗೆ ಪರ್ಚೇಸ್ ಮಾಡೋದು ಅಂತ ನೋಡಿದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಎರಡು ಮಾಡೆಲ್ ನಮ್ಮ ಹತ್ರ ಕೇವಲ ಫಿಫ್ಟಿ ಫಿಫ್ಟಿ ಯೂನಿಟ್ಸ್ ಮಾತ್ರ ಅವೈಲೇಬಲ್ ಇದೆ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಆರ್ಡರ್ಸ್ನ ನೀವು ಪ್ಲೇಸ್ ಮಾಡ್ಬೋದು. ಸೊ ನಮ್ಮ ದಾವಣಗೆರೆ ದುತ್ತಿ ಇನ್ಫೋಟೆಕ್ ಆಫೀಸ್ ಅಡ್ರೆಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಥವಾ ಗೂಗಲ್ ಮ್ಯಾಪ್ ಲೊಕೇಶನ್ ಸಹಿತ ನಿಮಗೆ ಅಲ್ಲಿ ಸಿಗುತ್ತೆ.
ನೇರವಾಗಿ ಬಂದು ವಿಸಿಟ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂದರೆ ನಮ್ಮ ವೆಬ್ಸೈಟ್ ಇದೆ, so my P C maker dot com ಅಂತ, ಅಲ್ಲಿ ಸಹಿತ ಪರ್ಚೇಸ್ ಮಾಡ್ಬೋದು. ಬಟ್ ಅಲ್ಲಿ ಐದುನೂರು ರೂಪಾಯಿ ನಿಮಗೆ ಕಾಸ್ಟ್ ಜಾಸ್ತಿ ಇರುತ್ತೆ, ಏನಕ್ಕೆ ಗೇಟ್ವೇ ಚಾರ್ಜಸ್ ಎಲ್ಲ ಇರುತ್ತೆ. ಬಟ್ ಅಲ್ಲಿ ನಿಮಗೆ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ಇದೆ. ಸೊ ಇವನ್ ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡ್ಬೋದು, ಇ ಎಮ್ ಐ ಮೂಲಕ ಸಹಿತ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಲ್ಯಾಪ್ಟಾಪ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಸೊ ಇನ್ ಕೇಸ್ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ, ಎಲ್ಲ ಒಂದು ಪ್ರಶ್ನೆಗಳನ್ನು ಆನ್ಸರ್ ಮಾಡ್ತೀನಿ. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.